ಎಲೆಕ್ಷನ್ಗೆ ಈಗ ಹೊರಡ್ತಾ ಇದ್ದೀನಿ. ಸೊ ಅಲ್ಲಿ ಒಂದೆರಡು ದಿನ ನಾನು ನಾಳೆ ಇರೋಕ್ಕಾಗಲ್ಲ, ಇವತ್ತು ಹೊರಡ್ತಾ ಇದ್ದೀನಿ. ಸೊ ಯಾರಿಗೂ ಕೂಡ ಬರಬಾರ್ದು, ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಇರಬಾರ್ದು ಯಾರು ಕೂಡ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಚುನಾವಣಾ ಪ್ರಚಾರಕ್ಕೆ ಹೋಗಿ ಎಲ್ಲ ಕಡೆ ಒಳ್ಳೆ ವಾತಾವರಣ ಕಾಣ್ತಾ ಇದೆ. ಇಂಡಿಯಾ ಬ್ಲಾಕ್ ಗೆಲ್ತದೆ, ಸರ್ಕಾರ ರಚನೆ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ನನಗಿದೆ. ಏನು ಮಹಾರಾಷ್ಟ್ರ ಸಿ ಎಂ ಮಾತಾಡಿದ್ದಾರೆ, ಬಹುಶಃ ಅವ್ರ ಸರ್ಕಾರನೇ ಹೆಚ್ಚು ಕಮ್ಮಿ ಆಗ್ತದೆ ಅಂತ ನನಗೆ ವಿಶ್ವಾಸ ಇದೆ. ಅವರೆಲ್ಲ ವಾಪಸ್ಸು ರಿವರ್ಸ್ ಆಗ್ಬೋದು.
Sir Congress sir
sir, ಈಗ ನಿನ್ನೆ ಒಂದು video ನಿನ್ನೆ ಒಂದು ವಿಡಿಯೋ Release ಆಗಿತ್ತು ಸರ್, ಲೇಡಿದು. ಆ ವಿಡಿಯೋ ಫೇಕು ಅಂದ್ರೆ ಆ ವಿಡಿಯೋ ಆಡಿಯೋ Release ಆಗಿದೆ ಆ ಲೇಡಿದೇನೆ. ಇವಾಗ ಇನ್ನು ಬಲವಂತಕ್ಕೆ ನನ್ನ
ನನಗೆ ಗೊತ್ತಿಲ್ಲಪ್ಪ, ಅದೇನಿದ್ರು ಎಸ್ ಐ ಟಿ ಕೇಳ್ಕೊಳ್ಳಿ. ನಾನು ಅದೆಲ್ಲ ನನಗೆ ಅದು ಗೊತ್ತಿಲ್ಲದೆ ಒಂದು ಸವಾಲ್. ಸುಮ್ಮನೆ ನನಗೆ ಪಾಪ ನನ್ನ ಹೆಸರು ಉಪಯೋಗಿಸ್ಕೊಂಡ್ರೆ ನನ್ನ ಬಗ್ಗೆ ಮಾತಾಡಿದ ಯಾರೋ ಮಾತಾಡ್ತಿದ್ರಲ್ಲ, ನನ್ನ ಬಗ್ಗೆ ಮಾತಾಡಿದ್ರೆ ನೀವೆಲ್ಲ ಮೀಡಿಯಾವ್ರು ಆಗ್ತೀರಿ ಅಂತ ಸುಮ್ಮನೆ ನನ್ನ ಹೆಸರು ಉಪಯೋಗಿಸ್ಕೊಂಡ್ರೆ
sir
ಏನ್ ಗೊತ್ತಿಲ್ಲ ಅವ ವಿಚಾರ.
sir Ashwath Narayan ಹೇಳಿದ್ದಾರೆ, ಅಶ್ವಥ್ ನಾರಾಯಣ ಹೇಳಿದ್ದಾರೆ ಇದೆಲ್ಲ ಅಶೋಕ್ ಮತ್ತೆ ಅಶ್ವಥ್ ನಾರಾಯಣ ಡಿ ಕೆ ಅವರ ಕುತಂತ್ರ ಇದೆಲ್ಲ ಅಂತ.
sir B sir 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 sir
ಉತ್ತರ ಕೊಡೋಣ.
sir B J P ಅವರು ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.